ದಕ್ಷಿಣ ಕನ್ನಡ ಜಿಲ್ಲಾ ಪೌರಕಾರ್ಮಿಕ ಹಾಗೂ ನಾಲ್ಕನೇ ದರ್ಜೆಯ ನೌಕರರ ಸಂಘ ಇದರ ವತಿಯಿಂದ ಆ, ಸಂಜೀವಿನಿ ಒಕ್ಕೂಟ ಒಕ್ಕೂಟದಲ್ಲಿ ಕೆಲಸ ಮಾಡುವ ಸುಮಾರು ಒಂದು ಇನ್ನೂರ ಇಪ್ಪತ್ತು ಮಂದಿ ಏನು ಸ್ವಚ್ಛತಾ ಕಾರ್ಮಿಕರಿದ್ದಾರೆ, ಅವರ ಒಂದು ಮೂಲ ಸೌಕರ್ಯ ಹಾಗೂ ಅವರ ಬೇಡಿಕೆಯ ಬಗ್ಗೆ ನಾವು ದಿನಾಂಕ ಒಂಬತ್ತು ಹನ್ನೆರಡು ಇಪ್ಪತ್ತೈದರಂದು ಒಂದು ಜಾಥಾದ ಮೂಲಕ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಸಂದರ್ಭದಲ್ಲಿ ಆ, ಇವತ್ತಿನ ಒಂದು ಪತ್ರಿಕಾ ಆ, ಗೋಷ್ಠಿಗೆ ನಮ್ಮ ಸಂಘದ ಪ್ರಧಾನ ಕಾರ್ಯದರ್ಶಿಯಾದ ಎಸ್ ಪಿ ಆನಂದ್ ಕೂಡ ಇದ್ದಾರೆ ನಮ್ಮೊಟ್ಟಿಗೆ. ಅದೇ ರೀತಿ ಅಧ್ಯಕ್ಷರಾದ ಅನಿಲ್ ಕುಮಾರ್, ಹಾಗೆ ಪಾಲಿನ್ ಮಂತೇರೋ ಕೂಡ ಇದ್ದಾರೆ ಪುತ್ತೂರು ತಾಲೂಕಿನಿಂದ. ಅದೇ ರೀತಿ ದೀಪ್ತಿ ಎಂ ಪುತ್ತೂರು ನನ್ನ ಎಡಬದಿಗಿದ್ದಾರೆ. ಅದೇ ರೀತಿ ಹೇಮಾ ಕಡಬ ತಾಲೂಕಿನವರಿದ್ದಾರೆ. ಅದೇ ರೀತಿ ರೇಣುಕಾ ಬೆಳ್ತಂಗಡಿ ತಾಲೂಕಿನವರು ಕೂಡ ಇದ್ದಾರೆ. ಅದೇ ರೀತಿ ನಮ್ಮೊಂದಿಗೆ ವಿನೋದ ಬೆಳ್ತಂಗಡಿ ಇವರು ಕೂಡ ನಮ್ಮೊಂದಿಗೆ ಉಪಸ್ಥಿತಿದ್ದಾರೆ. ಆದ್ದರಿಂದ ಇವತ್ತಿನ ಈ ಪತ್ರಿಕಾಗೋಷ್ಠಿಯನ್ನು ನಮ್ಮ ಸಂಘದ ಪ್ರಧಾನ ಕಾರ್ಯದರ್ಶಿಯಾದ ಎಸ್ ಪಿ ಆನಂದ್ರವರು ನಡೆಸಿಕೊಡಬೇಕಾಗಿ ಕೇಳಿಕೊಳ್ತೇನೆ.
ಪತ್ರಿಕಾ ಹಾಗೂ ಮಾಧ್ಯಮದವರಿಗೂ ಎಲ್ಲರಿಗೂ ನಮ್ಮ ಸಂಘದ ಪರವಾಗಿ ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ಪತ್ರಿಕಾಗೋಷ್ಠಿಯ ಉದ್ದೇಶ, ಇವತ್ತು ಜಿಲ್ಲೆಯಾದ್ಯಂತ ಎಲ್ಲ ಗ್ರಾಮ ಪಂಚಾಯತಿಗಳಲ್ಲಿ ಸುಮಾರೊಂದು ಮುನ್ನೂರ ಇಪ್ಪತ್ತೆರಡು ಗ್ರಾಮ ಪಂಚಾಯತಿ ಇದೆ. ಇವತ್ತು ಜಿಲ್ಲೆಯಾದ್ಯಂತ ಸುಮಾರು ಮುನ್ನೂರ ಇಪ್ಪತ್ತೆರಡು ಗ್ರಾಮ ಪಂಚಾಯತಿಗಳಲ್ಲಿ ಸುಮಾರು ಇನ್ನೂರ ಇಪ್ಪತ್ತು ಜನ ಇವತ್ತು ಸ್ವಚ್ಛತಾ ವಾಹನ ಚಾಲಕರು ಮತ್ತು ಸ್ವಚ್ಛತಾ ಪೌರ ಕಾರ್ಮಿಕರು ಇವತ್ತು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ಇದೊಂದು ಸಂಜೀವಿನಿ ಒಕ್ಕೂಟ ಅಂತ ಒಂದು ಗುತ್ತಿಗೆ ಸುಮಾರು ಎಂಟು ವರ್ಷಗಳಿಂದ ನಿರಂತರವಾಗಿ ಈ ಸಂಜೀವಿನಿ ಒಕ್ಕೂಟದಿಂದ ಕೆಲಸ ಮಾಡ್ತಾಯಿದ್ದಾರೆ. ಇದರಲ್ಲಿ ಒಂದು ಶೋಷಣೆವಾಗಿ, ದಬ್ಬಾಳಿಕೆ, ಒಂದು ಗುಲಾಮಗಿರಿಯಾಗಿ ಕೆಲಸ ಇವ್ರನ್ನ ನಡೆಸ್ಕೊಂಡು ಬರ್ತಾರೆ. ಯಾಕಂದರೆ ತಿಂಗಳಲ್ಲಿ ಕೇವಲ ಒಂಬತ್ತರಿಂದ ಹತ್ತು ಕೆಲಸ ಮಾತ್ರ, ವಾರದಲ್ಲಿ ಎರಡು ಮೂರು ದಿವಸ ಆದರೆ ತಿಂಗಳಿಗೆ ಒಂದು ಒಂಬತ್ತು, ಹೆಚ್ಚಂದ್ರೆ ಹತ್ತು ಕೆಲಸ ಮಾತ್ರ ಇವರಿಗೆ. ಸಂಬಳ ಇವರಿಗೆ ತಿಂಗಳಿಗೆ ಮೂರು ಸಾವಿರದಿಂದ ನಾಲ್ಕು ಸಾವಿರ ಮಾತ್ರ. ಈ ತಿಂಗಳ ಸಂಬಳದಲ್ಲಿ ನಾವು ಇವರಿಗೆ ಈಗ ಈಗಾಗಲೇ ಎಲ್ಲರೂ ಫ್ಯಾಮಿಲಿ ಇದ್ದವರು, ಎಲ್ಲರೂ ಮಕ್ಕಳು ಮತ್ತು ಅವರ ತಂದೆ ತಾಯಿ ಇರ್ಬೋದು, ಮತ್ತು ಬೇರೆ ಬೇರೆ ಫ್ಯಾಮಿಲಿ ಇದ್ದವರು, ಈ ಮೂರು ಸಾವಿರ ನಾಲ್ಕು ಸಾವಿರ ತಿಂಗಳಲ್ಲಿ ಜೀವನ ಮಾಡ್ಬೋದಾ? ನಾವು ಸತತವಾಗಿ ಈ ಬಗ್ಗೆ ನಾವು ಮಾನ್ಯ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿಯವರಿಗೆ ಮತ್ತು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಯವರಿಗೆ ಮತ್ತು ಸಂಬಂಧಪಟ್ಟ ಇದು ಗ್ರಾಮೀಣ ಸಚಿವರಾದಂಥ ಪ್ರಿಯಾಂಕ ಖರ್ಗೆ ಅವರಿಗೆ ಮತ್ತು ಎಮ್ ಎಲ್ ಸಿ ಆದ ಐವನ್ ಡಿಸೋಜ ಅವರಿಗೆ ಕೂಡ ನಾವು ಸತತವಾಗಿ ಒಂದು ವರ್ಷಗಳಿಂದ ನಾವು ಮನವಿಯನ್ನು ಕೊಡುತ್ತಾ ಬರ್ತಿದ್ದೀವಿ. ಆದರೂ ಇದುವರೆಗೆ ನಮ್ಮ ಬೇಡಿಕೆಗಳು ಭರವಸೆವಾಗಿ ಉಳಿದ ಹೊರತು ಇದುವರೆಗೆ ನಮ್ಮ ಈ ಬೇಡಿಕೆಗಳು ಯಾವುದು ಕೂಡ, ಇಷ್ಟು ಬೇಡಿಕೆ ಇದೆ, ಒಂದು ಕೂಡ ಕಾರ್ಯರೂಪಕ್ಕೆ ಬರಲಿಲ್ಲ. ಇವತ್ತು ಅನಿವಾರ್ಯವಾಗಿ ನಾವಿವತ್ತು ಎಲ್ಲ ಈ ಮುನ್ನೂರ ಇಪ್ಪತ್ತೆರಡು ಗ್ರಾಮ ಪಂಚಾಯತಿಯ ಸ್ವಚ್ಛತಾ ವಾಹನ ಚಾಲಕರು ಮತ್ತು ಸ್ವಚ್ಛತಾ ಪೌರ ಕಾರ್ಮಿಕರು ಇವತ್ತು ಬೀದಿಗೆ ಬರುವಂಥ ಪರಿಸ್ಥಿತಿ ಬಂದಿದೆ. ಅದರಿಂದ ನಾವು ಇವತ್ತು ಇದೇ ತಿಂಗಳಲ್ಲಿ ಒಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಇಲ್ಲಿಂದಲೇ ಉರ್ವ ಪತ್ರಿಕಾ ಭವನದಿಂದ ಕಾಲ್ನಡಿಗೆ ಜಾಥೆಗೆ ಪ್ರಾರಂಭ ಮಾಡಿ ಉರ್ವಸ್ಟೋರು ಜಿಲ್ಲಾ ಪಂಚಾಯತ್ ಅಲ್ಲಿ ಹೋಗಿ ನಾವು ಉಗ್ರವಾದ ಪ್ರತಿಭಟನೆಯನ್ನು ಮಾಡಿ ಆ ದಿವಸ ನಾವು ಎಲ್ಲ ಕೆಲಸಗಳನ್ನು ಸ್ಥಗಿತಗೊಳಿಸಿ ಇಡೀ ಜಿಲ್ಲೆಯಾದ್ಯಂತ ಎಲ್ಲ ಗ್ರಾಮ ಪಂಚಾಯತ್ ಕೆಲಸವನ್ನು ಒಂದು ದಿವಸ ಕೆಲಸ ಸ್ಥಗಿತಗೊಳಿಸಿ ನಾವು ಬೃಹತ್ ಪ್ರತಿಭಟನೆ ನಡೆಸಿ ಸರ್ಕಾರವನ್ನು ಮತ್ತೊಮ್ಮೆ ಒತ್ತಾಯ ಮಾಡ್ತಾ ಇದ್ದೀವಿ. ಯಾಕಂದರೆ ಇವತ್ತು ಅವರು ಕೆಲಸ ಮಾಡುವಂಥ ಇವತ್ತು ಗೊತ್ತಿದೆ. ಯಾಕಂದರೆ ಸ್ವಚ್ಛತೆ ಕೆಲಸ ಅಂದರೆ ಅದರಲ್ಲಿ ಅವ್ರಿಗೆ ಭದ್ರತೆ ಇಲ್ಲ. ಇವತ್ತು ಸರಿಯಾದ ಗ್ಲೌಸ್ ಇಲ್ಲ, ಮಾಸ್ಕ್ ಇಲ್ಲ, ಮತ್ತು ಅವರಿಗೆ ಇ ಎಸ್ ಐ ಇಲ್ಲ, ಪಿ ಎಫ್ ಐ ಇಲ್ಲ, ಮತ್ತು ಅವರಿಗೆ ಒಂದು ಎರಡು ತಿಂಗಳಿಗೆ ಅಥವಾ ಮೂರು ತಿಂಗಳಿಗೆ ಅವರನ್ನ ಮೆಡಿಕಲ್ ಚೆಕಪ್ ಕೂಡ ಅದು ಕೂಡ ಇಲ್ಲ, ಮತ್ತು ಯಾವುದೇ ಕೂಡ ಒಂದು ಭದ್ರತೆ ಇಲ್ಲ. ಇವ್ರನ್ನ ದುಡಿಸ್ತಾರೆ, ದುಡಿಸಿ ಅದಲ್ಲದೆ ಪ್ರತಿ ತಿಂಗಳು ಇವರಿಗೆ ಮನೆ ಮನೆಗೆ ಹೋಗಿ ಇವರೇ ಇದು ಟ್ಯಾಕ್ಸ್ ಕಲೆಕ್ಷನ್ ಮಾಡಬೇಕಂದ್ರೆ ಆ ಟ್ಯಾಕ್ಸಿಂದ ಬಂದಂಥ ಅದರಲ್ಲಿ ಇವರಿಗೆ ಸಂಬಳ ಕೊಡೋದು. ಒಂದು ಕಡೆ ಇವರು ಬೆಳಿಗ್ಗೆ ಏಳರಿಂದ ಸಂಜೆ ನಾಲ್ಕು ಗಂಟೆ ಐದು ಗಂಟೆ ನಿರಂತರವಾಗಿ ಕೆಲಸ ಮಾಡ್ತಾರೆ. ಕೆಲಸ ಮಾಡಿ ನಂತರ ಇವರಿಗೆ ಏನು ಮನೆ ಮನೆಗೆ ಹೋಗಿ ಇವರೇ ಆ ಕಲೆಕ್ಷನ್ ವಂತಿಗೆ ಮಾಡಬೇಕಂದ್ರೆ ಇದು ತ್ಯಾಜ್ಯದ ಹಣ ಅವರಿಗೆ ಒಂದು ಮನೆಗೆ ಎಷ್ಟು ಅಂತ ನಿಗದಿ ಮಾಡ್ತಾರೆ, ಹಣವನ್ನು ಕಲೆಕ್ಷನ್ ಮಾಡೋದು ಕೂಡ ಇವರೇ. ಇದು ಕೂಡ ನಿಜವಾಗ್ಲೂ ಗ್ರಾಮ ಪಂಚಾಯತಿಯ ಸಿಬ್ಬಂದಿಗಳು ಮಾಡಬೇಕಾದ ಕೆಲಸ ಕೂಡ ಹೆಚ್ಚುವರಿಯಾಗಿ ಇವರೇ ಕೊಟ್ಟಿದ್ದಾರೆ. ನಾವು ಹೇಳೋದು ಇವತ್ತು ಸರ್ಕಾರ ಇವತ್ತು ಇತ್ತೀಚೆಗೆ ಕೂಡ ಒಂದು ಸರ್ಕಾರ ಕಳೆದ ಒಂದು ನವೆಂಬರ್ ತಿಂಗಳಲ್ಲಿ ಇವತ್ತು ಇಡೀ ರಾಜ್ಯದಲ್ಲಿ ಇವತ್ತು ಸ್ಥಳೀಯ ಸಂಸ್ಥೆಯಲ್ಲಿ ದುಡಿತಿರುವಂಥ ವಾಹನ ಚಾಲಕರಿರ್ಬೋದು ಅಥವಾ ಪೌರ ಕಾರ್ಮಿಕರವ್ರದ್ದು ಅವರ ಗುತ್ತಿಗೆಯನ್ನು ರದ್ದುಪಡಿಸಿ ಇವತ್ತು ಎಲ್ಲರನ್ನ ಅವ್ರನ್ನ ನೇರ ಮಾತು ಅಥವಾ ನೇರ ಮಾತು ಮಾಡುವ ಸರ್ಕಾರದ ಕೂಡ ಆದೇಶ ಆಗಿದೆ. ಅಂದರೆ ಗುತ್ತಿಗೆಯಲ್ಲಿ ಹೊರಗುತ್ತಿಗೆಯನ್ನು ರದ್ದುಪಡಿಸಿ ಮತ್ತು ಒಳಗುತ್ತಿಗೆ ಎಲ್ಲ ತಮ್ಮ ಪತ್ರಿಕೆಯಲ್ಲಿ ಕೂಡ ಬಂದಿದೆ, ಅದು ಹೊರಗುತ್ತಿಗೆ ರದ್ದುಪಡಿಸಿ ಒಳಗುತ್ತಿಗೆ ಮಾಡ್ಬೇಕು. ಅಂದರೆ ಈ ಶೋಷಣೆ ಅಂದರೆ ಈ ಗುತ್ತಿಗೆದಾರರಿಂದ ಶೋಷಣೆ ಆಗುವಂಥ ತಪ್ಪಿಸಿ ಇವತ್ತು ಸಿದ್ದರಾಮಯ್ಯ ಸರ್ಕಾರವರು ಕಳೆದ ತಿಂಗಳಲ್ಲಿ ಅದನ್ನು ಗುತ್ತಿಗೆ ರದ್ದು ಪಡೆದರೆ, ಇದು ನಾವು ಹೇಳೋದು ಗ್ರಾಮ ಪಂಚಾಯತ್ ಏನು ಸರ್ಕಾರದ ಆದೇಶ ಇದೆ, ಆದೇಶ ಪ್ರಕಾರ ಇವತ್ತು ಗ್ರಾಮ ಪಂಚಾಯತ್ ಅಧೀನದಲ್ಲಿ ಇವರನ್ನೆಲ್ಲ ನೇಮಕ ಮಾಡು ತಿಂಗಳು ಪೂರ್ತಿ ಅಂದರೆ ಕೆಲಸ ಕೊಟ್ಟು ಅವರಿಗೆ ಕನಿಷ್ಠ ವೇತನ ಕೊಟ್ಟು ಇವತ್ತು ಸರ್ಕಾರದ ಆದೇಶ ಏನಿದೆ ಅವರಿಗೆ ಭದ್ರತೆ E S I P F ಕೊಡಬೇಕು, ಮೆಡಿಕಲ್ ಅದು ಹೆಲ್ತ್ ಕಾರ್ಡ್ ಅಂತ ಇದೆ ಅದು ಕೂಡ ಕೊಡಬೇಕು ನಾವು ಒತ್ತಾಯ ಮಾಡ್ತಿದ್ದೀವಿ. ಅದರಿಂದ ನಾವು ಇವತ್ತು ಎಲ್ಲ ಸೇರಿ ಇವತ್ತು ಅವತ್ತು ಒಂದು ಒಂಬತ್ತು ತಾರೀಕು ಏನಿದೆ ಇಲ್ಲಿಂದ ನಾವು ಕಾಲ್ನಡೆ ಜಾಥೆ ಬಿಟ್ಟು ಬೃಹತ್ತಾದ ಉಗ್ರವಾದ ಹೋರಾಟವನ್ನು ಕೂಡ ಮಾಡಲಿಕ್ಕೆ ನಾವು ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡ್ತೇವೆ. ತಾವು ಕೂಡ ಒಂದು ಆ ಒಂದು ಪ್ರತಿಭಟನೆಗೆ ತಾವು ಕೂಡ ಸಹಕಾರ ಕೊಟ್ಟು ಕೊಡಬೇಕು ತಮ್ಮಲ್ಲಿ ವಿನಂತಿ ಇದ್ದೇವೆ. ಹೆಚ್ಚಿನ ವಿಷಯ ಇವರು ಮಾತಾಡ್ತಾರೆ ಈಗ.
ಎಲ್ರಿಗೂ ನಮಸ್ಕಾರ. ನಾನು ಸ್ವಚ್ಛತಾ ವಾಹನ ಚಾಲಕನಾಗಿ ದುಡಿತಿದ್ದೇನೆ. ಕಳೆದ ಮೂರು ವರ್ಷದಿಂದ ನಾನು ದುಡಿತಿದ್ದೇನೆ. ನಮಗೆ ಬೆಳಿಗ್ಗೆ ಎಂಟರಿಂದ ಸಂಜೆ ಐದೂವರೆ ತನಕ ಎಲ್ಲ ದುಡಿಲಿಕ್ಕೆ ಇರ್ತದೆ. ಆದರೂ ಸಹ ನಮಗೆ ಕೆಲವು ಜಾಗದಲ್ಲಿ ಹೋದಾಗ ಈಗ ಹಣ್ ಮನೆಯಿಂದ ಕಲೆಕ್ಷನ್ ಮಾಡಲಿಕ್ಕೆ ನಮ್ಮ ಹತ್ರ ಸಹ ಹೇಳ್ತಾರೆ. ಕೆಲವು ಮನೆಗೆ ಹೋಗುವಾಗ ಹೇಳ್ತಾರೆ, ನಿಮಗೆ ಕಸ ಸಹ ಕೊಡಬೇಕಾ, ಹಣ ಸಹ ಕೊಡಬೇಕಾ ಹೇಳ್ತಾರೆ. ನಮಗೆ ಅದು ನಿಜವಾಗಿ ತುಂಬ ಹಿಂಸೆ ಆಗ್ತಾ ಉಂಟು. ಮತ್ತು ನಮಗೆ ಅಂತೇಳಿದರೆ ಮೇಯ್ನ್ ನಮಗೆ E S I P F ಬೇಕು. ಅದೇ ರೀತಿ ಪ್ರತಿಯೊಬ್ಬರಿಗೂ ಈ ಕಾ ಸ್ವಚ್ಛತಾ ಸಿಬ್ಬಂದಿಗಳಿಗೆ ಎಲ್ಲ ಗ್ರಾಮ ಪಂಚಾಯತಿಗಳಲ್ಲಿ ದುಡಿತಿರೋರಿಗೂ, ತಾಲೂಕು ಪಂಚಾಯತಿ ತಾಲೂಕಿನಲ್ಲಿ ದುಡಿತಿರೋ ಎಲ್ಲರಿಗೂ ಸಮಾನ ವೇತನ ಮತ್ತು ಸಮಾನ ರೀತಿಯ ಕೆಲಸ ಕೊಡಬೇಕು. ನಮಗೆ ಕನಿಷ್ಠ ಈಗ ಮೂರು ಸಾ ಮೂರು ಸಾವಿರದಿಂದ ನಾಲ್ಕು ಸಾವಿರ ತನಕ ತಿಂಗಳಿಗೆ ನಮಗೆ ಸಿಗ್ತಾ ಉಂಟು. ಅದರೊಟ್ಟಿಗೆ ನಮಗೆ ನಮ್ಮದು ಮೆಡಿಸನ್ ಆಗಬೇಕು, ಎಜುಕೇಷನ್ ಆಗಬೇಕು, ಮಕ್ಕಳದ್ದು ಮನೆಯಲ್ಲಿ ಸಹ ಪ್ರಾಯದವರೆಲ್ಲ ಇದ್ದಾರೆ, ಅವರನ್ನೆಲ್ಲ ನಡೆಸ್ಕೊಂಡು ಜೀವನ ನಡೆಸಲು ನಮಗೆ ತುಂಬ ಕಷ್ಟ ಆಗ್ತಾ ಉಂಟು. ಇದಕ್ಕಿಂತ ಮೊದಲು ನಾವು ಒಂದು ವರ್ಷ ಮೊದಲು ನಾವು ಈಗ ಎಲ್ಲ ಕಡೆ ತಾಲೂಕಿಗೆ ಕೊಟ್ಟಿದ್ದೇವೆ, ಜಿಲ್ಲೆಗೆ ಕೊಟ್ಟಿದ್ದೇವೆ, ಡಿ ಸಿಯಲ್ಲಿ ಹೋಗಿದ್ದೇವೆ, ಎ ಸಿಯಲ್ಲಿ ಸಹ ಹೋಗಿ ಮನವಿಯನ್ನು ಕೊಟ್ಟರು ಸಹ ಯಾವುದೇ ರೀತಿಯ ಸ್ಪಂದನೆ ಮಾಡಲಿಲ್ಲ. ಇದು ನಮಗೆ ಎಲ್ಲರಿಗೂ ತುಂಬ ಬೇಸರವಾದ ಸಂಗತಿ. ಆದ್ದರಿಂದ ನಮಗೆ ಕನಿಷ್ಠ ವೇತನ ಸಹ ಕೊಡಬೇಕು ಹಾಗೂ ತಿಂಗಳು ಇಡೀ ಕೆಲಸ ರೀತಿಯ ಕೊಡಬೇಕು ಅಂತ ಹೇಳಿ ನಾನು ಎಲ್ಲರನ್ನು ನಾನು ಮನವಿ ಮಾಡಿಕೊಳ್ತೇವೆ. ನಿಮ್ಮೆಲ್ಲರ ಸಹಕಾರವನ್ನು ನಾನು ಅಪೇಕ್ಷಿಸುತ್ತೇನೆ. ಧನ್ಯವಾದ.
ನಾವು ಇದರಿಂದ ಬಹಳಷ್ಟು ಬಾರಿ ಕೆಲಸ ಮಾಡಿದೆ. ಯಾಕಂದರೆ ಈಗಾಗಲೇ ಜಿಲ್ಲಾಧಿಕಾರಿ ಇರ್ಬೋದು, ಸಂಬಂಧಪಟ್ಟ ಇಲಾಖೆಗೆ ನಾವು ಮನವಿ ಮಾಡ್ತಾ ಇದ್ದೇವೆ. ಅದು ಇವರ ಬೇಡಿಕೆಗಳನ್ನು ಒಂದು ಕನಿಷ್ಠ ವೇತನ ಎಲ್ಲ ಜಾರಿ ಮಾಡಿ ಕನಿಷ್ಠ ಒಂದು ಕೂಲಿ ಅವರಿಗೆ ಕೊಡಿ ಅಂತ ಹೇಳಿ ನಾವು ಈಗಾಗಲೇ ಬಹಳಷ್ಟು ಬಾರಿ ನಾವು ಮುಖಂಡರೆಲ್ಲ ಎಲ್ಲ ಸೇರಿ ನಮ್ಮ ಮನವಿಯೆಲ್ಲ ಸಲ್ಲಿಸಿದೆ. ಆದರೂ ಕೂಡ ಈ ಜಿಲ್ಲಾಡಳಿತ ಇರ್ಬೋದು ಅಥವಾ ಏನು ಸಂಬಂಧಪಟ್ಟ ಸಿ ಒಗಳು ನಮ್ಮನ್ನು ಒಂದು ಕರೆದು ಕೂಡ ಮಾತಾಡಲಿಲ್ಲ. ಏನು ನಿಮ್ಮ ಸಮಸ್ಯೆ, ಏನು ಇದರ ವಿಚಾರ ಅಂತ ಇಷ್ಟ ತನಕ ಕರೆದು ಕೇಳಲಿಲ್ಲ. ಯಾಕಂದರೆ ಇಲ್ಲಿ ಇವರಿಗೆ ಇಚ್ಛಾಶಕ್ತಿಯ ಕೊರತೆ ಇದೆ ಅಧಿಕಾರಿಗಳಿಗೆ. ಆದ್ದರಿಂದ ಅನಿವಾರ್ಯವಾಗಿ ನಾವು ಇವತ್ತು ಪ್ರತಿಭಟನೆ ಮಾಡಲೇಬೇಕಾಗ್ತದೆ. ಯಾಕಂದರೆ ಇವತ್ತು ಇದೊಂದು ಶೋಷಣೆ ಆಗ್ತಾ ಉಂಟು ಇಲ್ಲಿ ಮಹಿಳೆಯರ ಮೇಲೆ. ಯಾಕಂದರೆ ನೋಡಿ, ವಾರದಲ್ಲಿ ಖಾಲಿ ಒಂದು ಅಥವಾ ಎರಡು ದಿವಸ ಕೆಲಸ ಕೊಡ್ತಾರೆ. ಆನಂತರ ಏನು ಅವರ ಮನೆ ಮನೆಗೆ ಹೋಗಿ ಅವರೇ ಹೋಗಿ ಆ ಟ್ಯಾಕ್ಸನ್ನು ಕಲೆಕ್ಟ್ ಮಾಡಿ ಅದರಿಂದ ಇವರಿಗೆ ಸಂಬಳ ಕೊಡುವಂಥದ್ದು. ಆಗಿರುವಾಗ ಗ್ರಾಮ ಪಂಚಾಯತಿಯಲ್ಲಿ ಇರುವ ಸಿಬ್ಬಂದಿಗಳು ಎಲ್ಲಿ ಹೋದರು, ರೆವಿನ್ಯೂ ಸಿಬ್ಬಂದಿಗಳಿಲ್ವ ಅಲ್ಲಿಗೆ ಸಂಬಂಧಪಟ್ಟ ಇಲಾಖೆಯಲ್ಲಿ? ಅದು ಸಹ ನಾವು ಕೇಳಬೇಕಾಗ್ತದೆ. ಯಾಕೆ ಅದೊಂದು ಆಡಳಿತ ವ್ಯವಸ್ಥೆ ಒಂದು ಸರಿಯಾಗಿ ಇಲ್ಲಿ ನಡೆಯುತ್ತಿಲ್ಲ, ಯಾಕೆ ಜಿಲ್ಲಾಧಿಕಾರಿಗಳು ಈ ಬಗ್ಗೆ ಪ್ರಶ್ನೆ ಮಾಡ್ತಿಲ್ಲ, ನಮ್ಮ ಏನು ಸಮಸ್ಯೆ ಇದೆ ಅಂತ ಕರೆದು ಕೇಳಿಲ್ಲ. ಅದರಿಂದ ಈ ಎಲ್ಲ ವಿಚಾರವಾಗಿ ನಾವು ಖಂಡಿತವಾಗಿ ನಾಳ್ದು ಏನು ಒಂಬತ್ತು ತಾರೀಕಿಗೆ ಒಂದು ಪ್ರತಿಭಟನೆ ಮಾ ನಾವು ಮಾಡಲಿಕ್ಕೆ ಒಂದು ತೀರ್ಮಾನ ಮಾಡಿದ್ದೇವೆ. ಖಂಡಿತವಾಗಿ ನೀವೆಲ್ಲರೂ ಕೂಡ ನಮಗೆ ಸಹಕಾರ ಕೊಡಬೇಕು. ಯಾಕಂದರೆ ನಾವು ಒಂದು ಒಳ್ಳೆಯ ಉದ್ದೇಶ ಇಟ್ಟು ಈ ಒಂದು ಪ್ರತಿಭಟನೆಗೆ ನಾವು ಇಳಿದಿದ್ದೇವೆ. ಆದ್ದರಿಂದ ಎಲ್ಲ ಪತ್ರಿಕಾ ಮಾಧ್ಯಮದವರು ನಮ್ಮ ಈ ಒಂದು ಪ್ರತಿಭಟನೆಗೆ ಸಹಕಾರ ಕೊಟ್ಟು ನಮ್ಮನ್ನು ಯಶಸ್ವಿಗೊಳಿಸಲಿಕ್ಕೆ ತಾವು ಕೂಡ ಒಂದು ಕಾರಣಕರ್ತರಾಗಬೇಕಾಗಿ ನಾನು ಕೇಳ್ಕೊಳ್ತೇನೆ. ಪ್ರಶ್ನೆ ಇದ್ದರೆ ದಯಮಾಡಿ ಕೇಳ್ಬೋದು.
ಸರ್, ಜೂನ್ ತಿಂಗಳಲ್ಲಿ ಇದೇ ತರ ಇಷ್ಟೇ ಜನ ಬಂದು ಪ್ರೆಸ್ ಮೀಟ್ ಮಾಡಿದ್ರು ಇದೇ ವಿಷಯದ ಬಗ್ಗೆ.
ಹೌದೌದು.
ಸೊ ಜೂನ್ ಇಂದ ಮತ್ತೆ ಆಗ ನೀವು ಮ- ಇದು ಮನವಿ ಕೊಡ್ಲಿಲ್ವ ನೀವು?
ಕೊಟ್ಟಿದ್ದೇವೆ ಸರ್, ಅದೇ ಕೊಟ್ಟಿದ್ದೇವೆ. ಅದೇ ನಮ್ಮನ್ನು ಇಷ್ಟು ತನಕ ಅವರೊಂದು ಕರೆದು ಸಹ ಕೇಳಿಲ್ಲ, ಏನ್ ನಿಮ್ಮ ಸಮಸ್ಯೆ, ಆ, ಇದರ ಬಗ್ಗೆ ಏನು ಆ, ನಿಮ್ಮ ಅಭಿಪ್ರಾಯ, ಅಥವಾ ನ- ಏನು ಇವರ ಆ, ಏನು ನಿಮ್ಮ ಬೇಡಿಕೆಗಳಿದೆ ಒಂದು. ಆ, ಅದೇ ನಾವು ಹೇಳ್ತಾ ಇದ್ದೇವಲ್ಲ, ಅವರಿಗೆ ಇಚ್ಛಾಶಕ್ತಿಯ ಕೊರತೆ ಇದೆ. ಏನು ಅಧಿಕಾರಿಗಳಿಗೆ ಆ, ಒಂದು ಸಾಮಾನ್ಯ ಒಂದು ನಮ್ಮನ್ನು ಕರೆದು ಕೇಳುವಷ್ಟು ಸಹ ಅವರಲ್ಲಿ ಸಮಯ ಇಲ್ಲ. ಅದರಿಂದ ಅದಕ್ಕೋಸ್ಕರ ಅನಿವಾರ್ಯವಾಗಿ ನಾವು ಈ ಪ್ರತಿಭಟನೆಗೆ ಇಡಲೇಬೇಕಾಗ್ತದೆ.